The H-1B scam. The H-1B scam.
H-1B ಬಗ್ಗೆ ಬಗೆ ಬಗೆಯ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿವೆ. ಶುಲ್ಕವನ್ನ $1 ಲಕ್ಷ ಮಾಡಿರೋದು ಒಳ್ಳೆಯದು ಅಂತಿದ್ದಾರೆ. ಇನ್ನೊಬ್ಬರು ಆ ವೀಸಾ ವ್ಯವಸ್ಥೆಯನ್ನೇ ತೆಗೆದುಹಾಕಿ ಅಂತಿದ್ದಾರೆ. ಮತ್ತೊಬ್ಬರು ಅಮೆರಿಕಾದ ಅಭಿವೃದ್ಧಿಯಲ್ಲಿ ವಿದೇಶಿ ಟ್ಯಾಲೆಂಟ್ಗಳ ಪಾತ್ರವೂ ದೊಡ್ಡದಿದೆ ಅಂತಿದ್ದಾರೆ. ಹೂಡಿಕೆದಾರರು ಮತ್ತು ಉದ್ಯಮಿಗಳಿಂದಲೂ ಭಿನ್ನ ಅಭಿಪ್ರಾಯಗಳು ವ್ಯಕ್ತ ಆಗುತ್ತಿವೆ. ಅಮೆರಿಕಾದಲ್ಲಿನ ಸ್ಥಳೀಯರಿಗೆ ಮೊದಲ ಆದ್ಯತೆ, ಎಲ್ಲ ಹುದ್ದೆಗಳಿಗೂ ಅಮೆರಿಕನ್ನರೇ ತಯಾರು ಮಾಡಿ ಎಂಬಂಥ ಮಾತುಗಳು ಕೇಳಿಬರುತ್ತಿವೆ. ಫ್ಲೋರಿಡಾದಲ್ಲಿ ಯಾವುದೇ ಯೂನಿವರ್ಸಿಟಿಯು H-1B ವೀಸಾದಲ್ಲಿ ನೇಮಕಾತಿ ಮಾಡಿಕೊಳ್ಳದಂತೆ ಅಲ್ಲಿನ ಗವರ್ನರ್ ಆದೇಶ ಹೊರಡಿಸಿದ್ದಾರೆ. ಇದಕ್ಕೂ ಮುನ್ನ ಎಲಾನ್ ಮಸ್ಕ್ನ ಮಾಜಿ ಸಲಹೆಗಾರ James Fishback H1B visa ಕಾರ್ಯಕ್ರಮಕ್ಕೆ ಸ್ಟೇ ಬ್ಯಾಕ್ ಅಂದಿದ್ದಾರೆ. ಅವರ ಮಾತುಗಳು ಚರ್ಚೆಯನ್ನ ಹುಟ್ಟುಹಾಕಿವೆ. ಅಮೆರಿಕಕ್ಕೆ ಬೇಕಿಲ್ಲ H-1B program. ಯಾರಿದು ಜೇಮ್ಸ್ ಫಿಶ್‌ಬ್ಯಾಕ್? ಅಮೆರಿಕಾದಲ್ಲಿನ ವೃತ್ತಿ ಅವಕಾಶಗಳ ಕನಸು ಕಾಣುವ ಭಾರತೀಯರಿಗೆ ಈಗ ನಡೆಯುತ್ತಿರುವ ಬೆಳವಣಿಗೆಗಳು ಅಷ್ಟೇನೂ ಪೂರಕವಾಗಿಲ್ಲ. ಮುಖ್ಯವಾಗಿ H-1B visa ವಿಚಾರದಲ್ಲಿ ಕೇಳಿಬರುತ್ತಿರುವ ಕೂಗು ಮತ್ತು ಆಗುತ್ತಿರುವ ಬದಲಾವಣೆಗಳು ಮುಂದೊಂದು ದಿನ ಈ ವೀಸಾ ಕಾರ್ಯಕ್ರಮವನ್ನೇ ನಿಲ್ಲಿಸೋಕೆ ಪ್ರೇರೇಪಣೆ ಕೊಡಬಹುದು. ಇತ್ತೀಚೆಗಷ್ಟೇ ಎಲಾನ್ ಮಸ್ಕ್ ಮಾಜಿ ಸಲಹೆಗಾರ James Fishback H1B visa ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ನಿಲ್ಲಿಸುವಂತೆ ಒತ್ತಾಯಿಸಿದ್ದಾರೆ. ಅಷ್ಟೇ ಅಲ್ಲ, ಸಂಪೂರ್ಣ ವಲಸೆ ನಿಷೇಧಕ್ಕೂ ಕರೆ ನೀಡಿದ್ದಾರೆ. ಈ ಹೇಳಿಕೆಗಳು ಭಾರತೀಯ ಟೆಕ್ ವೃತ್ತಿಪರರಲ್ಲಿ ಆತಂಕ ಮೂಡಿಸಿದೆ. ಅಮೆರಿಕಾದ ಸರ್ಕಾರದಲ್ಲಿ DOGE ಇಲಾಖೆಯ ಉಸ್ತುವಾರಿಯನ್ನ ಉದ್ಯಮಿ ಎಲಾನ್ ಮಸ್ಕ್ ನೋಡಿಕೊಳ್ಳುತ್ತಿದ್ದಾಗ ಅವರಿಗೆ ಸಲಹೆಗಾರರಾಗಿ ಕೆಲಸ ಮಾಡುತ್ತಿದ್ದವರು ಜೇಮ್ಸ್ ಫಿಶ್‌ಬ್ಯಾಕ್. ಈಗ ಅಜೋರಿಯಾ ಎಂಬ ವೆಂಚರ್ ಸಂಸ್ಥೆಯನ್ನ ಮುನ್ನಡೆಸುತ್ತಿದ್ದಾರೆ. ಎಲಾನ್ ಮಸ್ಕ್ರ ಆಪ್ತ ಸಲಹೆಗಾರರಲ್ಲಿ ಒಬ್ಬರಾಗಿದ್ದವರು ಇವರು. ಎಕ್ಸ್ನಲ್ಲಿ ಹಂಚಿಕೊಂಡಿರುವ ವಿಡಿಯೋ ಭಾರಿ ಸದ್ದು ಮಾಡುತ್ತಿದೆ. H-1B visa ಕಾರ್ಯಕ್ರಮಕ್ಕೆ ತಕ್ಷಣವೇ ಅಂತ್ಯ ಹಾಡಿ ಎಂದಿರುವ ಅವರು ಅಮೆರಿಕಾದ ಟೆಕ್ ಕಂಪನಿಗಳ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಅವರ ಪ್ರಕಾರ H-1B ವೀಸಾವು ಒಂದು ಸ್ಕ್ಯಾಮ್ ಆಗಿದೆ ಹಾಗೂ ಅದೊಂದು ಸರಿಯಾದ ಪದ್ಧತಿಯೇ ಅಲ್ಲ. ಈ ಕಾರ್ಯಕ್ರಮವು ಅಮೆರಿಕಾದ ಉದ್ಯೋಗಿಗಳಿಗೆ ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡುತ್ತಿದೆ ಎಂಬುದು ಅವರ ಪ್ರಮುಖ ಆರೋಪವಾಗಿದೆ. ಅಮೆರಿಕಾದ ಪ್ರಮುಖ ಟೆಕ್ ಸಂಸ್ಥೆಗಳಾದ ಗೂಗಲ್, ಅಮೆಜಾನ್, ಮೆಟಾ ಮತ್ತು ಆಪಲ್ ಕಡೆಗೆ ಜೇಮ್ಸ್ ಬೊಟ್ಟು ಮಾಡಿದ್ದಾರೆ. ಈ ಕಂಪನಿಗಳು ಅಮೆರಿಕನ್ನರನ್ನ ಉದ್ದೇಶಪೂರ್ವಕವಾಗಿಯೇ ನಿರ್ಲಕ್ಷಿಸುತ್ತಿವೆ ಎಂದು ಆರೋಪಿಸಿದ್ದಾರೆ. ಈ ಕಂಪನಿಗಳು ಅಮೆರಿಕನ್ನರನ್ನ ಹುಡುಕುತ್ತಲೇ ಇಲ್ಲ, ಅವರನ್ನ ಸಂದರ್ಶನ ಮಾಡಲು ಸಹ ನಿರಾಕರಿಸುತ್ತವೆ. ಇದೊಂದು ಕಹಿ ಸತ್ಯ ಎಂದು ವಿಡಿಯೋದಲ್ಲಿ ಹೇಳಿದ್ದಾರೆ.
Companies that hire H-1Bs over Americans will tell you that they can't find Americans to do these jobs. Here's the thing. They're not even looking for them. They bury the ad in the back of the classifieds in a Wednesday newspaper in some random city in some random state to simply check the box that they advertise this position. They don't even try to post the job for Americans, interview Americans, and then they claim they can't find Americans for these jobs. The H-1B scam is just that. It is an affront on our sovereignty. It is an affront on our citizenship. It is hurting our country. It is hurting every single person involved. The companies are no better off by replacing Americans who are far more qualified with cheap foreign labor from India. The workers who deserve those jobs that are qualified here in America are far worse off because they don't have the opportunity to earn an income, to have that support, and to contribute to that company. And then lastly, the Indians and the Chinese, they think they're better off, but they too end up getting exploited by all of it, although I have no sympathy for them because they are active participants in second-classing American citizens and treating us like slaves in our own country. The defining issue of the 2026 midterms is going to be American labor. Whether you stand with the H-1B lobby and big corporations that are selling our country short, whether you stand with everyday Americans, black, white, rural, urban, it does not matter. They deserve these jobs. They are qualified, and no one, no American citizen should be treated like a second-class serf in a country that we built, that our ancestors fought over, bled for, and contributed to. Enough is enough.
ಯಾರೂ ಓದದ ಪತ್ರಿಕೆಗಳಲ್ಲಿ ಜಾಹೀರಾತು. H-1Bಯಲ್ಲಿ ಮುಕ್ಕಾಲು ಭಾರತೀಯರ ಪಾಲು. ಅಮೆರಿಕಾದ ದೊಡ್ಡ ದೊಡ್ಡ ಕಂಪನಿಗಳು ಉದ್ಯೋಗದ ಅವಕಾಶಗಳ ಜಾಹೀರಾತುಗಳನ್ನ ಪ್ರಕಟಿಸಲು ಯಾರೂ ಕೂಡ ಓದದ, ಯಾರಿಗೂ ಗೊತ್ತಿಲ್ಲದ ಪತ್ರಿಕೆಗಳಲ್ಲಿ ಪ್ರಕಟಿಸುತ್ತವೆ. ಜಾಹೀರಾತು ಪ್ರಕಟಣೆ ಕಡ್ಡಾಯ ಆಗಿರೋದ್ರಿಂದ ಅದೊಂದು ಫಾರ್ಮಾಲಿಟಿಯಂತೆ ಪ್ರಕಟಿಸುತ್ತವೆ. ಆ ಹುದ್ದೆಗಳಿಗೆ ಅಮೆರಿಕಾದಲ್ಲಿ ಸ್ಥಳೀಯರಿಂದ ಅರ್ಜಿ ಸಲ್ಲಿಕೆಯೇ ಆಗದಿದ್ದಾಗ ಅವರು ಮತ್ತೊಬ್ಬ ವಿದೇಶಿ ಉದ್ಯೋಗಿಯನ್ನ ಆಮದು ಮಾಡಿಕೊಳ್ಳುತ್ತಾರೆ. ಇದರಿಂದ ಅಮೆರಿಕಾದ ಅರ್ಹ ಪ್ರಜೆಯು ಮತ್ತೊಮ್ಮೆ ಉದ್ಯೋಗ, ವೇತನ ಮತ್ತು ಗೌರವದಿಂದ ವಂಚಿತನಾಗುತ್ತಾನೆ ಎಂದು ಫಿಶ್ ಬ್ಯಾಕ್ ವಾಗ್ದಾಳಿ ನಡೆಸಿದ್ದಾರೆ.
H-1B visa program talent ಇರುವ ವಿದೇಶಿ ಕೆಲಸಗಾರರನ್ನ ಅಮೆರಿಕಕ್ಕೆ ಆಹ್ವಾನಿಸುವ ಒಂದು ಮಹತ್ವದ ಮಾರ್ಗ. ಆದರೆ ಫಿಶ್‌ಬ್ಯಾಕ್ ಮತ್ತು ಅವರ ಬೆಂಬಲಿಗರ ಪ್ರಕಾರ ಇದು ಕೇವಲ ಅಗ್ಗದ ಉದ್ಯೋಗಿಗಳನ್ನ ಕರೆಸಿಕೊಳ್ಳುವ ಹಾದಿಯಾಗಿ ಬಳಕೆಯಾಗುತ್ತಿದೆ. H-1B ವೀಸಾದಲ್ಲಿನ ಯಾವುದೇ ಬೆಳವಣಿಗೆಯು ನೇರವಾಗಿ ಭಾರತೀಯರ ಮೇಲೆ ಆಗುತ್ತದೆ. ಏಕೆಂದರೆ H-1B visa ಹೊಂದಿರುವವರಲ್ಲಿ ಸುಮಾರು ಮುಕ್ಕಾಲು ಭಾಗದಷ್ಟು ಭಾರತೀಯರು. ಇದರರ್ಥ ಈ ವೀಸಾ ರದ್ದಾದರೆ ಭಾರತದ ಎಂಜಿನಿಯರ್ಗಳು, ಸ್ಟೆಮ್ ಕ್ಷೇತ್ರದ ಪದವೀಧರರ ಕೆಲಸಗಳಿಗೆ ಹೊಡೆತ ಬೀಳಲಿದೆ. ಭಾರತೀಯ IT ಕಂಪನಿಗಳು ತಮ್ಮ ಜಾಗತಿಕ ಕಾರ್ಯಚಟುವಟಿಕೆಗಳಿಗೆ ಈ ವೀಸಾ ಪ್ರೋಗ್ರಾಂ ಅನ್ನ ಬಳಸಿಕೊಳ್ಳುತ್ತಿವೆ. ಅಮೆರಿಕವು ಪ್ರತಿಭೆ, ಛಲ ಮತ್ತು ಬುದ್ಧಿವಂತಿಕೆಯ ಜನರಿಂದ ತುಂಬಿ ತುಳುಕುತ್ತಿದೆ. ಲಕ್ಷಾಂತರ ಅಮೆರಿಕನ್ನರು ಕಡಿಮೆ ಉದ್ಯೋಗ, ಕಡಿಮೆ ವೇತನ ಅಥವಾ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾರೆ. ಅವರು ಕಷ್ಟಪಟ್ಟು ಕೆಲಸ ಮಾಡಲು ಮತ್ತು ಕೊಡುಗೆ ನೀಡಲು ಉತ್ಸುಕರಾಗಿದ್ದಾರೆ ಎಂದಿದ್ದಾರೆ. ನಾವು ನಮ್ಮ ರಾಷ್ಟ್ರವನ್ನ ಮತ್ತೆ ಗ್ರೇಟ್ ಮಾಡುತ್ತಿರುವಂತೆ ನೀವು ನಿಮ್ಮ ರಾಷ್ಟ್ರವನ್ನ ಬಲಪಡಿಸಿ, ನೀವು ನಿಮ್ಮ ದೇಶದಲ್ಲಿಯೇ ಇರಿ ಎಂದು ಭಾರತ ಮತ್ತು ಚೀನಿಯರನ್ನ ಉದ್ದೇಶಿಸಿ ಹೇಳಿದ್ದಾರೆ. ಫಿಶ್‌ಬ್ಯಾಕ್ ಅವರ ಈ ಕಠಿಣ ಮಾತುಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಿದಾಡುತ್ತಿವೆ.